ಮಾತಾಡ್ತಿರೋದು ಇದು ಟೀಸರ್ ನೀವು ಏನಂತಾರೆ ಟೀಸರ್ ಜಸ್ಟ್ ವಾವ್ ಅಂದ್ರೆ ನೋಡಿದ್ರೆ ನಿಜವಾಗ್ಲೂ ಕಳೆದು ಹೋಗ್ಬಿಡ್ತೀರಾ ಆ ಲೆವೆಲ್ ಇದೆ ಫಸ್ಟ್ ಆಫ್ ಆಲ್ ನಾನು ನಮ್ಮ ಡೈರೆಕ್ಟರ್ಗೆ ಥ್ಯಾಂಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅವರು ನಾನು ಆಕ್ಚುಲಿ ಸುಮಾರು ವರ್ಷಗಳಷ್ಟ ಅಸ್ಟೆಂಟ್ ಅಸ್ಟೆಂಟ್ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಕೆ ಎಂ ಪ್ರಕಾಶ್ ಅಂತ ನಮ್ ಗುರುಗಳು ಇಲ್ಲ ಅದು ಏನಂದ್ರೆ ಓ ಓ ಇನ್ನು ಹೊಸದಾಗಿ ಸಿನಿಮಾ ಮಾಡಿ ಎಡಿಟಿಂಗ್ ನಾವು ಮಾಡ್ತೀವ ಅಂತ ಹೇಳಿದ್ರೆ ಯಾರು ಮುಂದೆ ಬರಲ್ಲ ಇಲ್ಲ ನೀನ್ ಕೈ ಮಾಡಕ್ ಸಾಧ್ಯನಾ ಆತರ ಎಲ್ಲ ನಮ್ಮನ್ನ ಟ್ರೀಟ್ ಮಾಡ್ತಾರೆ ಆದ್ರೆ ಸರ್ ನಮ್ಮನ್ನ ನೋಡ್ ಇದು ಮಾಡಿ ಏನಂತಾರೆ ಜಸ್ಟ್ ನಮ್ಮ ಟೀಸರ್ ಇದು ಬ್ಯಾಕ್ವರ್ಡ್ ಅಲ್ಲಿ ಸಿನಿಮಾಗಳು ನೋಡ್ಕೊಂಡು ನಮ್ಮನ್ನ ನಮ್ಗೆ ಚಾನ್ಸ್ ಕೊಟ್ರು ಅದಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ ನಮ್ಗೆ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸ್ಟೇಜ್ ಅಲ್ಲಿ ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಸಿದ್ಧಾರ್ಥ್ ಸಿದ್ಧಾರ್ಥ್ ಕಾಮತ್ ಅಂತ ಫ್ಲ್ಯಾಗ್ಶೀಪ್ ಚಿತ್ರಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನೇಮ್ ಆಸ್ ಆನ್ ದ ಪೋಸ್ಟರ್ ಟುಡೆ ಥ್ಯಾಂಕ್ ಯು ಜೀವನ್ ಹಾಡುಗಳು ಆಗಿರಲಿ ಮ್ಯೂಸಿಕ್ ದ ಎಂಟೈರ್ ಮೂವಿ ಮ್ಯೂಸಿಕ್ ದೋ ಇರಲಿ ಸೊ ದ ಹೋಲ್ ಎಂಟೈರ್ ಪ್ರಾಸೆಸ್ ಬಂದು ಇವರು ಮೋಸ್ಟ್ ಆಫ್ ದ ಕ್ರೆಡಿಟ್ ಹ್ಯಾಸ್ ಟು ಗೋ ಟು ಜೀವನ್ ಬಿಕಾಸ್ ಇನಿಷಿಯಲ್ ಕಾನ್ಸೆಪ್ಟ್ ಇಂದ ಹಿಡಿದು ಮೂವಿ ನಾವು ಎಂಡ್ ಮಾಡೋವರೆಗೂ ಎವ್ರಿಥಿಂಗ್ ಇವ್ ಯಾವ ಮಟ್ಟಕ್ಕೆ ಕ್ಲಿಯರ್ ಅಂದ್ರೆ ತಲೆಯಲ್ಲಿ ಮಿಸ್ಟರ್ ಜೀವನ್ ಫ್ರಮ್ ಡೇ ಒನ್ ದಟ್ ವಾಸ್ ಅ ಗುಡ್ ಫೌಂಡೇಶನ್ ಫಾರ್ ಆಲ್ ಟು ಗುಡ್ ಥಿಂಗ್ಸ್ ಟುಗೆದರ್ ಸೊ ಯಾ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಸೌಂಡ್ ಹೇಗಿದೆ ಮೂವಿ ಹೇಗಿದೆ ಇವಾಗ ಐ ಡೋಂಟ್ ಥಿಂಕ್ ನಮ್ಗೆ ಏನು ಹೇಳಬೇಕಾಗಿಲ್ಲ ಇವಾಗ ಮೂವಿ ನೋಡಿ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದೀವಿ ನಿದಾನೆ ಸ್ಟುಡಿಯೋ ಓನರ್ ಬ್ಲಾಕ್ ಶಿಪ್ ಮೂವಿ ಪ್ರೊಡ್ಯೂಸ್ ಮೂವಿ ಬೈ ಮೀ ಅಂಡ್ ಮೈ ಕೋ ಪ್ರೊಡ್ಯೂಸರ್ ಮಂಜು ಅಂಡ್ ಅಫ್ಕೋರ್ಸ್ ಕಂಪ್ಲೀಟ್ಲಿ ಡೈರೆಕ್ಟ್ ಮಾಡಿರೋದು ಜೀವನ್ ಅಂಡ್ ಎಲ್ಲರೂ ಇಲ್ಲಿ ಆಕ್ಟ್ ಮಾಡಿರೋದಾಗಿರ್ಬೋದು ಅಥವಾ ಇದಾರೆ ಎಲ್ಲರೂ ಯಂಗ್ಸ್ಟರ್ಸೇ ಮಾಡ್ತಾರೆ ಪ್ರತಿಯೊಬ್ರು ನಮ್ಮ ಮೂವಿನ ಕನ್ನಡ ಚಿತ್ರರಂಗ ಮೂವಿ ಅಂತ ಫಸ್ಟ್ ಟೈಮ್ ಎಂಟ್ರಿ ಆಗ್ತಾ ಇದೀವಿ ದಯವಿಟ್ಟು ಥಿಯೇಟರ್ ಬಂದು ನಮ್ನೆಲ್ಲ ನೋಡಿ ಆಶೀರ್ವಿಸಿ ಥ್ಯಾಂಕ್ ಯು ಸೊ ಮಚ್ ಸೊ ಇಟ್ ಇಸ್ ಲೈಕ್ ಬೈ ಡಿಫಾಲ್ಟ್ ಜೀವನ್ ಏನೇ ಅಂದ್ರೂ ನಮ್ ಸಪೋರ್ಟ್ ಅವ್ರ ಹತ್ರ ಇರುತ್ತೆ ಸೊ ಅಷ್ಟು ನಮ್ಗೆ ಅಂಡ್ ಅವ್ರು ಯಾವುದೇ ರೀತಿ ಏನೇ ಕತೆ ಹೇಳಿದ್ರು ನಮ್ಗೆ ತುಂಬಾ ಅವ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ ಸೊ ಅಂಡ್ ಅಫ್ಕೋರ್ಸ್ ಟ್ರೈಲರ್ ಮತ್ತೆ ಟೀಸರ್ ಮೇಲೆ ಎಲ್ರು ಹೇಳ್ತೀರಾ ಎಂದು ಒಪ್ಕೊಂಡೆ ಅಂತ ನನಗೆ ಪರ್ಸ್ನಲಿ ಪ್ರತಿಯೊಂದು ಆರ್ಟಿಸ್ಟ್ ನಮ್ ಜೊತೆ ಯಾರು ಆಕ್ಟ್ ಮಾಡಿದರೆ ಬಹಳ ಇಷ್ಟ ಆಯ್ತು ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದೆ ಅಂತ ಹೇಳಿ ಅದ್ರ ಬಗ್ಗೆ ಬೇಸಿಕಲಿ ವಿಭಿನ್ನ ಡಿಸೈನರ್ ಸ್ಟುಡಿಯೋ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಇಂದ ಜಾಯಿನ್ ಥರ್ಡ್ ಬ್ಲಾಕ್ ಅಲ್ಲಿ ನಮ್ಮ ಸಂಸ್ಥೆ ಇದೆ ಸೊ ಐ ಬಿನ್ ವರ್ಕಿಂಗ್ ಓ ದೇ ಫಾರ್ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಆ್ಯಂಡ್ ಆಲ್ಮೋಸ್ಟ್ ಫಿಫ್ಟಿ ಎಂಪ್ಲಾಯೀಸ್ ಜೊತೆ ನಾವು ವರ್ಕ್ ಮಾಡ್ತಾ ಇದೀವಿ ಮೆಜಾರಿಟಿ ಆಫ್ ದ ಚಾನಲ್ಸ್ ಕಲರ್ಸ್ ಸುವರ್ಣ ಚಾನಲ್ ಮೆಜಾರಿಟಿ ಆಫ್ ದ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿದ್ದೀನಿ ಸೊ ಹಂಗಾಗಿ ಈ ಮೂವೀಲು ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ ಸೊ ಇವಾಗ ನೀವೆಲ್ಲ ನೋಡಿ ಅದ್ರ ಬಗ್ಗೆ ಅಭಿಪ್ರಾಯ ಕೊಡ್ಬೇಕಾ ಸಾರಿ ಸರ್ ನಾನು ಆಕ್ಟಿಂಗ್ ಮಾಡಿಲ್ಲ ಸರ್ ನನ್ನ ಮಕ್ಕಳು ಮಾಡಿದ್ದಾರೆ ನಾನು ಮಾಡಿಲ್ಲ ಒಂದು ಸೀರಿಯಲ್ ಬಂದು ಹೋಗ್ತಾರೆ ಬಟ್ ಆ್ಯಸ್ ಅ ಈ ವರ್ಷ ಐ ಪಿ ಎಲ್ ನಾನು ಡಿಸೈನ್ ಮಾಡಿದ್ದೀನಿ ಹೈದ್ರಾಬಾದ್ ಕೋಲ್ಕತಾ ಮುಂಬೈ ಇಂಡಿಯನ್ಸ್ ಚಿಯರ್ ಲೀಡರ್ಸ್ ಕಾಸ್ಟ್ಯೂಮ್ ನೋಡಿದ್ರೆ ಪ್ರತಿಯೊಂದು ವಿಭಿನ್ನ ನಿಧಾನ ಸ್ಟುಡಿಯೋದಿಂದ ಡಿಸೈನ್ ಆಗಿರೋದು ಇದನ್ನ ಲಾಸ್ಟ್ ಏಟ್ ಇಯರ್ಸ್ ಇಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಮಾಧ್ಯಮದವರೆಗೆ ನನ್ನ ಅನಂತಪುರ ನಮನಗಳು ಈ ಸಿನಿಮಾ ಬಂದು ಬ್ಲಾಕ್ ಶೀಪ್ ಅಂತ ಹೇಳಿ ಸೊ ಇದನ್ನ ನಾನು ಥ್ರಿಲ್ಲರ್ ಮತ್ತೆ ಕ್ರೈಮ್ ಮಾಡಿದಂಥ ಮಾಡಿದಂತಹ ಈ ಕತೆ ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದ ಹಿಂದೆ ಹುಟ್ಟಿದಂತ ಕತೆ ಇದು ಒಂದು ಕತೆ ಇದು ಬೇಸಿಕಲಿ ನಾನು ಬಂದು ಚಿಕ್ಕಮಂಗ್ಳೂರು ಅವನು ಸೊ ಆಕ್ಚುಲಿ ಮಲ್ನಾಡ ಇಲ್ಲಿ ಬ್ಯಾಂಗ್ಳೂರ್ ಬಂದು ಸೆಟ್ಲ್ ಆದಮೇಲೆ ಸೊ ನಾನು ವಿದ್ಯಾಭ್ಯಾಸ ಅವ್ರೆಲ್ಲ ಬೆಂಗಳೂರಲ್ಲೇ ಆಯ್ತು ಆಮೇಲೆ ಸೊ ನಮ್ಮ ಸಿನಿಮಾ ಜರ್ನಿ ಕೂಡ ಇದರಿಂದ ಸ್ಟಾರ್ಟ್ ಆಯ್ತು ಇನ್ಫ್ಯಾಕ್ಟ್ ಸೊ ಈ ಮುಂಚೆ ಬಂದು ನಾನು ರಾಮ ಹರೇ ಕೃಷ್ಣ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಮೇನ್ಲಿ ಡಾನ್ಸ್ ಮಾಡ್ತೀನಿ ಸೊ ಅದರಲ್ಲಿ ಜ್ಯುತಿ ಹರಿಹರನ್ ಬಂದ ಪೇರ್ ಆಗಿ ವರ್ಕ್ ಮಾಡಿದ್ದಾರೆ ಸೊ ಅದಾದ್ಮೇಲೆ ಸೆಕೆಂಡ್ ಸಿನ್ಮಾ ಬಂದಿ ದೇವ್ಸನ್ ಆಫ್ ಮುದ್ದೆಗೌಡ ಚಾರ್ಮಿ ಅವ್ರ ಜೊತೆ ಒಂದು ಸಾಂಗ್ ಅಲ್ಲಿ ಬಂದು ಹೋಗ್ತೀನಿ ಸ್ಪೆಷಲ್ ಅಪಿರೆನ್ಸ್ ಸಾಂಗ್ ಅಂದಿದೆ ಅದಾದ್ಮೇಲೆ ಬಂದು ರೀಸೆಂಟ್ಲಿ ಬಂದು ಎಲ್ಲಿಗೆ ಪಯಣ ಯಾವ್ದೋ ಅಂತ ಒಂದು ಸಿನಿಮಾ ಸೊ ಅಭಿಮಾನಿ ಕಾಶಿನಾಥ್ ಕಾಶಿನಾಥ್ ಸರ್ ಅವರ ಮಗ ಅವರು ಮಾಡಿದಂತ ಸಿನಿಮಾ ಸೊ ಆ ಸಿನಿಮಾದಲ್ಲಿ ಬಂದು ಕೊರೋಗ್ರಫರ್ ಆಗಿ ಕೆಲಸ ಮಾಡಿದೆ ಸುದೀಪ್ ಸರ್ ಬಂದು ಆ ಸಿನಿಮಾದಲ್ಲಿ ಹಾಡು ಹಿಡಿದ್ರು ಕೂಡ ಇದಾದ್ಮೇಲೆ ನೆಕ್ಸ್ಟ್ ನಂದು ಈ ಸಿನಿಮಾ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ ಸೊ ನಂದ ಈ ಕೊರಫಿ ಕೂಡ ನಾನೇ ಮಾಡಿ ನಿರ್ದೇಶನ ಕೂಡ ನಾನೇ ಮಾಡಿ ಕತೆ ಕೂಡ ಇದು ಸೊಮೆ ಕತೆ ಸೊ ನಾನೇ ಮಾಡಿರೋಂತ ಕಥೆ ಇದು ಅದು ಯಾವ ತರ ಅಂದ್ರೆ ಕ್ರೈಮ್ ಜಾನರ್ ಅಂತಂದ್ರೆ ಯಾವ ತರ ಬರುತ್ತೆ ಅದು ಸರ್ ಕ್ರೈಮ್ ಜೋನರ್ ಅಂದ್ರೆ ಲೈಕ್ ಇದ್ರಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಜಾನರ್ ಕತೆ ಇದೆ ಇನ್ಫ್ಯಾಕ್ಟ್ ಬೇಸಿಕಲಿ ನಾವ್ಗೆ ಮೈನ್ ಇದಾಗಿ ಕಾಣಿಸ್ಕೊಳೋಕ್ ಬಂದಿ ಕ್ರೈಮ್ ಸಸ್ಪೆನ್ಸ್ ಮತ್ತೆ ಥ್ರಿಲ್ ಇರುತ್ತೆ ಸೊ ಇದು ಆಕ್ಚುಲಿ ಬಂದು ಲೈಕ್ ಒಂದು ಟೂ ಶೇಡ್ ಹೋಗಂತ ಕತೆ ಅಂದ್ರೆ ಟೂ ಟೂ ಡೈಮೆನ್ಷನಲ್ ಕತೆ ಅಂತ ಏನ್ ಹೇಳ್ತೀವಿ ಸೊ ಆ ಒಂದು ಅಂದ್ರೆ ಲೈಕ್ ನಿಮ್ಗೆ ಸ್ಟ್ರೇಟ್ ಸಬ್ಜೆಕ್ಟ್ ಇರುತ್ತೆ ಜೊತೆಗೆ ಲೈಕ್ ಪಿಸ್ಟೆಂಟ್ ಎಲ್ಲೂ ಇರುತ್ತೆ ಇನ್ಫ್ಯಾಕ್ಟ್ ಇದ್ರಲ್ಲಿ ಸೊ ಎರಡು ರೀತಿ ಅಂದ್ರೆ ನಿಮಗೆ ಫಾಸ್ಟ್ ಅಂಡ್ ಪ್ರೆಸೆಂಟ್ ಸೆಕೆಂಡ್ ಆಫ್ ನೀವು ನೋಡ್ರಿ ಸಿನಿಮಾದಲ್ಲಿ ಪಾಸ್ಟ್ ಯಾವ್ದು ಪ್ರೆಸೆಂಟ್ ಯಾವ್ದು ಅನ್ನೋದು ಜಡ್ಜ್ ಮಾಡೋದು ಒಂದು ಒಂದು ಆಡಿಯನ್ಸ್ ಮೇಲೆ ಬಿಟ್ಟಿರುತ್ತೆ ಅದು ಬಟ್ ಸರ್ ಕೆಲವೊಂದು ಹಿಂಟ್ಸ್ ಸಿನಿಮಾದಲ್ಲಿ ಸೊ ಅದ್ರ ಪ್ರಕಾರ ನಾವು ಮಾಡಿದ್ವಿ ಸರ್ ರಿಯಲ್ ಇನ್ಸಿಡೆಂಟ್ ಸರ್ ಸರ್ ರಿಯಲ್ ರಿಯಲ್ ಇನ್ಸಿಡೆಂಟ್ ಅಂದ್ರೆ ಲೈಕ್ ಒಂದು ನಮ್ದೊಂದು ಹನ್ನೆರಡು ಕಾಲೇಜ್ ಟೈಮ್ ಅಲ್ಲಿ ಬಂದ್ ಲೈಕ್ ಮಾರ್ಚರಿ ವಾರ್ಡ್ ಅಲ್ಲಿ ಡೆಡ್ ಬಾಡಿ ಮೂವ್ ಆಯ್ತು ಅಂತ ಒಂದು ಕೇಳ್ಪಟ್ಟಿದ್ವಿ ಅವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ರಿಂದ ಅಲ್ಲೆಲ್ಲ ಹೋಗಿ ನೋಡೋಣ ಏನದು ಅಂತ ಹೇಳ್ತೇವೆ ಐದರಿಂದ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿದ್ ಅಷ್ಟೇ ಇದು ಸೊ ಮೇನ್ ಕಥೆಯಾಗಿ ನಾವು ಇದು ತಗೊಂಡಾಗ ಸೊ ಅದು ಸಸ್ಪೆನ್ಸ್ ಸ್ವಲ್ಪ ಇಟ್ಟು ಲೈಕ್ ಜೊತೆಲಿ ಒಂದು ಡ್ರಾಮ್ಯಾಟಿಕ್ ಒಂದು ಸಿಚುವೇಶನ್ಸ್ ನೆಲ್ಲ ಆ್ಯಡ್ ಮಾಡಿ ಸೊ ಮಾಡಿದಂತ ಕತೆ ಸರ್ ಇದು ಟೈಟಲ್ ಬ್ಲಾಕ್ ಶಿಪ್ ಅಂತ ಯಾಕೆ ಸರ್ ಬ್ಲಾಕ್ ಶೀಪ್ ಅನ್ನೋದು ಟೈಟ್ಲ್ ಇಟ್ಟಿದ್ ಬಂದು ಬೇಸಿಕಲಿ ಲೈಕ್ ನಾವು ಸ್ಟಾರ್ಟ್ ಮಾಡಿದಾಗ ಟೈಟ್ಲ್ ಇನ್ನೂ ಇದು ಮಾಡಿರಲಿಲ್ಲ ಬೇರೆ ಒಂದು ಟೈಟ್ಲ್ ಇಟ್ಟಿದ್ವಿ ಇನ್ಫ್ಯಾಕ್ಟ್ ಸೊ ಕತೆ ಎಲ್ಲ ಆದ್ಮೇಲೆ ಲೇಟ್ರೌನ್ ಅಲ್ಲಿ ಏನಾಯ್ತು ಅಂದ್ರೆ ಲೈಕ್ ಜನರಲ್ಲಿ ಬರಂತ ಒಂದು ಕೆಲವೊಂದು ರೈಮಿಂಗ್ ಒಂದು ವರ್ಡ್ ಬಂತಲ್ಲಿ ಆ ರೈಮಿಂಗ್ ವರ್ಡ್ ಬಂದಾಗ ಬ್ಲಾಕ್ ಶೀಪ್ ಅನ್ನೋದು ಒಂದು ಅಲ್ಲಿ ಹುಟ್ಟಕೊಳ್ತಾ ಇದೆ ಸೊ ಅಲ್ಲಿ ಎರಡೇ ರೀತಿ ಆದ ಒಂದು ಓಪನ್ ಆದಾಗ ಸೊ ಆನ್ ಬಂದು ಇದು ಮಾಡ್ತಾ ಹೋದ್ವಿ ಸರ್ ನಿಮಿಷ ಬೆಂಗಳೂರು ಮಂಗಳೂರು ಮತ್ತೆ ಬಾಂಬೈಲೂ ಶೂಟ್ ಮಾಡಿದ್ವಿ ಸರ್ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ನೈನ್ ಡೇಸ್ ಶೂಟ್ ಮಾಡಿದ್ವಿ ಸರ್ ಸರ್ ಇದು ಒಂದು ಹೀರೋ ಜರ್ನಿಲ್ ನಡೆಯುವಂತ ಒಂದು ಕತೆ ಸೊ ಒಂದು ಒಬ್ಬ ನಾಯಕ ನಟನ್ಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋ ವ್ಯಕ್ತಿಗೆ ಹಿಂದೆ ಏನಾಗಿತ್ತು ಸೊ ಆ ಒಂದು ಜನರಂತ ಒಂದು ಸಬ್ಜೆಕ್ಟ್ ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದ ಒಂದು ಸಬ್ಜೆಕ್ಟ್ ಇದೆ ಇನ್ಕ್ಲೂಡ್ ಆಗಿದೆ ಇದರಲ್ಲಿ ಅದು ಸೆಕೆಂಡ್ ಆಫ್ ಅಲ್ಲಿ ಹೋಗ್ತಾ ಹೋಗುತ್ತೆ ಡ್ರಗ್ ಮಾಫಿಯಾ ಅನ್ನೋದೇನ ಐತಿಲ್ಲ ಸರ್ ಆಕ್ಚುಲಿ ಬಂದು ಎಲ್ಲ ತರದ್ದು ಒಂದ್ ಫೋರ್ಸ್ ಡ್ರಗ್ನ್ ಇರ್ಬೋದು ಆಲ್ಕೋಹಾಲ್ ಇರ್ಬೋದು ಎಲ್ಲ ಬಂದೇ ಹೋಗುತ್ತೆ ಸರ್ ಅದ್ರಲ್ಲಿ ಸೊ ಅದನ್ನ ಯಾವ ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ ಮಾಡಿರಂತ ಕತೆ ಅಲ್ಲ ಇದು ಒಂದು ಹೀರೋ ಅಲ್ಲಿ ಹೀರೋ ಆಗಿರಂತ ಒಂದು ಘಟನೆ ನಡೆಸ್ತಾ ಹೋದಾಗ ಅಲ್ಲಿ ಬರಂತ ಒಂದು ಕೆಲವೊಂದು ಅಂಡರ್ ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡೋಗಿದ್ವಿ ಸರ್ ಬೇರೆ ಸಿನಿಮಾಗಳೆಲ್ಲ ಬಟ್ ಇದು ಮಧ್ಯೆ ನನ್ನ ಡೆಬ್ಯೂ ಮೂವಿ ನಾನ್ ವಿಶಾಲ್ ಕಿರಣ್ ಅಂತ ಇದು ನನ್ನ ಫಸ್ಟ್ ಮೂವಿ ಜಿಮ್ ಟ್ರೈನರ್ ಟ್ರೈನರ್ ಆಮೇಲೆ ಫಿಟ್ನೆಸ್ ಮಾಡೆಲ್ ಆಮೇಲೆ ಮೂವಿಗೆ ಸೆಲೆಕ್ಟ್ ಇಷ್ಟು ನನ್ನ ಜರ್ನಿ ಸರ್ ನನ್ನ ಕ್ಯಾರೆಕ್ಟರ್ ನೀವು ನೋಡ್ದಂಗೆ ಹೇಳ ಜೀವನ್ ಸರ್ ಹೇಳಿದ್ರಲ್ಲ ಸಿಡಿ ಆಫೀಸರ್ ಜರ್ನಿ ಅಂಡರ್ವರ್ಲ್ಡ್ ಆಕ್ಟಿವಿಟೀಸ್ ಅಲ್ಲಿ ಏನ್ ನಡೆಯುತ್ತೆ ನನಗೆ ಏನಾಗಿತ್ತು ಅದೊಂದು ಜರ್ನಿ ಇದೆ ಅದರಲ್ಲಿ ಎಲ್ಲ ಬಂದೋಗುತ್ತೆ ನೀವೇ ಡ್ರಗ್ಸ್ ಅಂತ ಕೇಳಿದ್ರಲ್ಲ ಅದನ್ನೂ ಇದೆ ಸ್ವಲ್ಪ ಎಲ್ಲಾ ತರನೂ ಒಬ್ಬ ಮಾಫಿ ಅಂದ್ರೆ ಅಲ್ಲಿ ಏನೇನ್ ಬರುತ್ತೆ ಪ್ರತಿಯೊಂದು ಇದೆ ಪ್ರಿಪರೇಷನ್ ಜೀವನ್ ಸರ್ ಹೇಳಿದ್ರು ಫಸ್ಟ್ನೇ ನೀವು ನೋಡಿದ್ರೆ ಟೀಸರ್ ಅಲ್ಲಿ ನನಗೆ ಆಫೀಸರ್ ಆಗಿದ್ದಾಗ ಒಂದ್ ಸಿಕ್ಸ್ ಪ್ಯಾಕ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ ಸೊ ಅದಕ್ಕೋಸ್ಕರ ಒಂದ್ ತ್ರೀ ಮಂತ್ಸ್ ಆಯ್ತು ಮತ್ತೆ ಆಕ್ಟಿಂಗ್ ಅಂತ ನಾವು ಬಂದಾಗ ಆಕ್ಟಿಂಗ್ ಈ ಮೂವಿಗೆ ಅಂತ ಒಂದ್ ತ್ರೀ ಮಂತ್ಸ್ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿದೀವಿ ಆಮೇಲೆ ಸ್ಟಂಟ್ ಅಂತ ಅಷ್ಟೇ ಒಂದ್ ತ್ರೀ ಟು ಫೋರ್ ಮಂತ್ಸ್ ಪ್ರಾಕ್ಟೀಸ್ ಮಾಡಿದೀವಿ ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬಾ ಯೂಸ್ ಆಗಿದೆ ಮತ್ತೆ ಮೇನ್ ಥಿಂಗ್ ಎರಡು ಫೈಟ್ ಅಂತ ಸೂಪರ್ ಆಗಿದೆ ಮಂಡ್ಯದ್ ಸರ್ ಬಟ್ ಮಂಗ್ಳೂರ್ ತರ ಕಾಣಿಸ್ತದೆ ಸ್ನೇಹಿತರೆ ಪ್ರಿಂಟು ಟಿವಿ ಮತ್ತು ಸೋಷಿಯಲ್ ಮೀಡಿಯಾ ಸಹೋದ್ಯೋಗಿಗಳೇ ಮತ್ತೆ ನೀವು ಮೂರಲ್ಲೂ ಇದ್ದೀರಾ ಸರ್ ನೆಚ್ಚಿನ ಛಾಯಾಗ್ರಾಹಕರೇ ಮತ್ತೆ ಬ್ಲ್ಯಾಕ್ ಶಿಪ್ ಗ್ಯಾಂಗ್ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ ಸರ್ ಅಂಡ್ ಕಂಗ್ರ್ಯಾಲೇಷನ್ಸ್ ಪ್ರೊಡ್ಯೂಸರ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಪಿ ಅಲ್ಲಿ ಅದ್ಭುತವಾದ ಸಾಂಗ್ ಟೀಸರ್ ಟ್ರೈಲರ್ ಬಿಳಿ ಕುರಿಗಳ ಮಧ್ಯೆ ಕರಿ ಕುರಿ ಬ್ಲ್ಯಾಕ್ ಶೀಪ್ ನ ಕಂಡು ಹಿಡಿಯೋದು ಬಹಳ ಸುಲಭ ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದ್ರೆ ಅನೇನೋ ಸಪರೇಟ್ ಆಗಿರ್ತೀವಿ ಅನ್ನೋ ಒಂದು ಡಿಫರೆಂಟ್ ಅನ್ಯೂಜಲ್ ನಮ್ಮ ಗುಂಪಿಗೆ ಸೇರದೇ ಇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲಾಕ್ ಶೀಪ್ ಆಮೇಲೆ ಬ್ಲಾಕ್ ಅಂದ್ರೆ ಬ್ಯಾಡ್ ಲಕ್ ಅಂತೀವಿ ವೈಟ್ ಅಂದ್ರೆ ಪೀಸ್ ಶಾಂತಿ ಅಂತೀವಿ ಈ ತರ ಏನೇನೋ ಇದೆ ಜನಗಳನ್ನ ಕೆಟ್ಟದ್ದು ಮಾಡಿದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತೀವಿ ಸೊ ಬ್ಲಾಕ್ ಹಸ್ ಎ ನಾವು ತುಂಬಾ ಯೂಸ್ ಮಾಡ್ತೀವಿ ದೋ ಡಿಸ್ಲೈಕ್ ಬ್ಲಾಕ್ ಇಸ್ ಆಕ್ಚುಲಿ ವೆರಿ ಮೆಜೆಸ್ಟಿಕ್ ಅಲ್ವಾ ನಾವು ಅದನ್ನ ಬ್ಲಾಕ್ ನ ತಪ್ಪಿಸ್ಕೊಳಕಾಗದೇ ಇಲ್ಲ ಜನರಲಿ ಬ್ಲ್ಯಾಕ್ ಇಸ್ ದ ಮೇನ್ ಕಲರ್ ಬ್ಲ್ಯಾಕ್ ಅಂಡ್ ವೈಟ್ ಅಲ್ವಾ ಮಿಕ್ಕಿದ್ದೆಲ್ಲ ಆಲ್ ಅದರ್ ವೆಬ್ ಕಲರ್ಸ್ ಆರ್ ಇಂಟರ್ಮೀಡಿಯೇಟ್ ಕಲರ್ಸ್ ಸೊ ಬ್ಲ್ಯಾಕ್ ಇಸ್ ವೆರಿ ಇಂಪಾರ್ಟೆಂಟ್ ಇವರು ಬ್ಲ್ಯಾಕ್ ಶೀಪ್ ಅಂತ ಯಾಕೆ ಇಟ್ಟು ಅಂತ ಹೇಳಿದ್ದಾರೆ ನಾನು ಅನ್ಕೊಂಡಿರೋ ತರ ಯಾಕೆಂದ್ರೆ ನನಗೂ ಪೂರ್ತಿಯ ಕಥೆಯ ಗುಂಟನ್ನು ಬಿಟ್ಕೊಟ್ಟಿಲ್ಲ ಅವರು ಆ ಸನ್ನಿವೇಶದಲ್ಲಿ ನಾನು ಇಲ್ಲ ಇಲ್ಲದೇ ಇದ್ರು ಐ ಆಮ್ ಶೋರ್ ಟ್ರೈಲರ್ ನೋಡಿರೋದ್ರಿಂದ ಇದ್ರಲ್ಲಿ ಏನೋ ಆ ತರದ್ದು ಬೇಕಾಷ್ಟು ಬ್ಲ್ಯಾಕಿನ ಸಂಬಂಧಿತ ಕಥೆಗಳು ಬೇಕಾಷ್ಟಿದೆ ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ ಬ್ಲ್ಯಾಕ್ ಅನ್ನೋದು ನಮ್ಮ ಮನ್ಸಿನಲ್ಲಿರುವಂತಹ ಒಂದು ಬಣ್ಣ ಅಂದ್ರೆ ಮನಸ್ಸಿನಲ್ಲಿ ಒಂಥರ ಕಪ್ಪು ಛಾಯೆ ಅಂದ್ರೆ ಏನದು ನಾವು ಜನಗಳ ಮುಂದೆ ತೋರ್ಸೋಕಾಗದೇ ಇರೋದು ಹೇಳ್ಕೊಳಕ್ಕಾಗದೇ ಇರುವಂತಹ ಎಷ್ಟೋ ವಿಷಯಗಳಿದೆ ಬ್ಲ್ಯಾಕ್ ನಮ್ಮ ಯಾರ ಮೇಲೆ ಕೋಪ ಇರ್ಬೋದು ಅಸಹನೆ ಅಸೂಯೆ ಪ್ರತಿಷ್ಠೆ ಇರ್ಬೋದು ಕೋಪ ಸೊ ಈ ಎಷ್ಟೋ ವಿಷಯಗಳು ನಾವು ಅದನ್ನ ನಮ್ಮ ಮನಸ್ಸಿನೊಳಗೆ ಅದು ಬಿಟ್ಕೊಂಡಿರ್ತೀವಿ ಯಾರಕ್ಕೆಲ್ಲೂ ಹೇಳಕ್ ಆಗದೆ ಇರೋದು ಸೊ ದಟ್ ಈಸ್ ಬ್ಲಾಕ್ ನಮ್ಮಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಇರುತ್ತೆ ನಾವು ಹೊರಗಡೆ ತೋರಿಸ್ಕೊಡಲ್ಲ ವಿ ವೇರ್ ಡಿಫರೆಂಟ್ ಕಲರ್ ಅಂದ್ರೆ ಬರಿ ಕಾಸ್ಟ್ಯೂಮ್ ಅಂತಲ್ಲ ನಮ್ಮ ಬೇರೆ ಬೇರೆ ಇದರಲ್ಲಿ ಅದನ್ನ ನಮ್ಮ ಮನಸ್ಸಿನಲ್ಲಿರುವ ಬ್ಲಾಕ್ ಅನ್ನು ತೋರಿಸ್ಕೊಳ ಸೊ ಜನರಲಿ ಈ ಕಥೆಯ ಅಂದ್ರೆ ನಾನು ಹೇಳಬೇಕು ಏನು ಗೊತ್ತಿಲ್ಲ ಜನರಲಿ ಈ ಕಥೆ ಅಂತಲ್ಲ ಕ್ಯಾರೆಕ್ಟರ್ಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಎಲ್ಲರಲ್ಲೂ ಬ್ಲಾಕ್ ಅಂತ ಇದೆ ಕಪ್ಪು ಲಾಟ್ ಆಫ್ ಪಾಯಿಂಟ್ಸ್ ಅವನಲ್ಲಿ ಯಾಕೆ ಹೀಗಾಡ್ತಾ ಇದ್ದಾನೆ ಅದನ್ನು ಕಂಡು ಹಿಡಿಯೋದೇನು ಮನಸ್ಸಿನಲ್ಲಿ ಏನಿದೆ ಅಂತ ನಾವು ಕಂಡು ಹಿಡಿಯೋದು ಇದೆಯಲ್ಲ ಅದೇ ಈ ಟ್ರೈಲರ್ ನೋಡಿದ ಮೇಲೆ ಅನಿಸ್ತು ಅದೇ ಇದರ ಮೂಲ ಯಾಕಂದ್ರೆ ನಾನೇ ಎರಡು ಮಾತಾಡಿದ್ದೇನೆ ವಿಚ್ ಐ ಆಮ್ ಶೋರ್ ಐ ಪ್ಲೇ ಸೈಕ್ಯಾಟ್ರಿಸ್ಟ್ ಹಿಯರ್ ವಿಚ್ ಇಸ್ ಟ್ರೈಲರ್ ನೋಡಿದಿರ ಸೊ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಕಂಡು ಹಿಡಿಯೋದು ಕಂಡು ಹಿಡಿಯೋದು ಅಂದ್ರೆ ಕಂಡು ಹಿಡಿಯೋ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀನಿ ಅದು ಈ ಕಥೆಯ ಮೂಲ ಆಶಯ ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕತೆ ಸೊ ಇಷ್ಟು ಬಂದೆ ಸೊ ಬ್ಲಾಕ್ ಶೀಪ್ಗೆ ಎಲ್ಲಾರು ಒಳ್ಳೇದಾಗ್ಲಿ ಎಲ್ಲರೂ ಇಲ್ಲೆಲ್ಲ ಪಕ್ಕಾ ಬ್ಲಾಕ್ ಶೀಪ್ ಇದಾರೆ ನನ್ನ ಒಬ್ಬನೇ ಬಿಟ್ಟು ಐ ಆಮ್ ಲಿಟ್ಲ್ ಬ್ಲಾಕ್ ಅಂಡ್ ವೈಟ್ ಸ್ವಲ್ಪ ವೈಟ್ ಗಟ್ಟ ಆಗಿರೋದ್ರಿಂದ ಬ್ಲಾಕ್ ಅಂಡ್ ವೈಟ್ ಅದರ್ ಐ ಆಮ್ ಶೋರ್ ಇದರಲ್ಲಿ ಯಾರೋ ಒಬ್ರು ಬ್ಲಾಕ್ ಶೀಪ್ ಇದ್ದಾರೆ ಡೈರೆಕ್ಟ್ರು ಇರಬಹುದು ನಮಗೆ ಗೊತ್ತಿಲ್ಲ ಅಲ್ವಾ ವಂಡರ್ಫುಲ್ ವರ್ಕ್ ಬೈ ಅವರ್ ಮ್ಯೂಸಿಕ್ ಡೈರೆಕ್ಟರ್ ಎಸ್ ಕಂಗ್ರಾಚ್ಯುಲೇಷನ್ ಗ್ರೇಟ್ ಜಾಬ್ ಅಶ್ವಿನಿ ಮ್ಯಾಮ್ ವೆರಿ ವೆರಿ ನೈಸ್ ಕಾನ್ಸೆಪ್ಟ್ ಕೋರ್ಸ್ ಡೈರೆಕ್ಟ್ ಜೀವನ್ ಎರಡು ಮಾತು ಹೇಳಬೇಕು ಡೇ ಇಂದ ಇವತ್ತಿನವರೆಗೂ ನಗತಾನೆ ಕೆಲಸ ತಗೊಂಡಿದ್ದಾರೆ ಇನ್ಕ್ಲೂಡಿಂಗ್ ಬ್ಲಾಕ್ ಹಾಕಬೇಕು ಅನ್ನೋದನ್ನು ನಮ್ಗೆ ಸೊ ಬಹಳ ಅವ್ರ ಮಾತು ಕೇಳಿಕೊಂಡು ಶಿಸ್ತು ಬದ್ಧನಾಗಿ ಬ್ಲಾಕ್ ಹಾಕೊಂಡು ಬಂದಿದ್ದೀನಿ ಸಿನಿಮಾದಲ್ಲಿ ಯಾವ ಯಾವ ತರಹದ ಛಾಯೆಗಳಿದೆ ಅನ್ನೋದ್ರ ಬಗ್ಗೆ ಅವರು ಹೇಳಿದ್ದಾರೆ ನನ್ನ ಪಾತ್ರನು ಇಟ್ ಇಸ್ ಒಂದ್ ಡ್ಯೂಲಿ ಇರುವಂತ ಒಂದು ಪಾತ್ರ ಸಿನಿಮಾದಲ್ಲಿ ಆ ಪಾತ್ರದಲ್ಲಿ ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ ಐ ವುಡ್ ಲೈಕ್ ಟು ಬ್ರೀಫ್ಲಿ ಇಂಟ್ರೊಡ್ಯೂಸ್ ದಿ ಮೆಥಡ್ ಆಫ್ ವರ್ಕ್ ಆಫ್ ಜೀವನ್ ಪರಿಚಯ ಆಗಿದ್ದಿಂದ ಆಗಿದ್ದು ಲೊಕೇಶನ್ ಲೊಕೇಶನ್ದಲ್ಲೂ ನೋಡ್ಕೊಂಡು ಬರ್ತಾ ಇದ್ದೀನಿ ಜೀವನ್ ಯು ಮೈಟ್ ಗೆಟ್ ಅ ಫ್ಯೂ ಗರ್ಲ್ ಸ್ಟೇಟ್ಮೆಂಟ್ಸ್ ಎಕ್ಸ್ಟ್ರೀಮ್ ಕ್ಲಾರಿಟಿ ಇರುವಂತಹ ಒಬ್ಬ ನಿರ್ದೇಶಕ ಪ್ರತಿ ದಿನದ ಶೂಟಿಂಗ್ ಅವನು ಹೋಗೋದಕ್ ಮುಂಚೆ ಅವನು ಎಷ್ಟು ಶಾರ್ಟ್ ತೆಗೀತಾನೆ ಅಂತ ಲೆಕ್ಕ ಕೇಳಿದ್ರೆ ಐ ಥಿಂಕ್ ಹಿ ಹ್ಯಾಸ್ ದ ನಂಬರ್ ಆಫ್ ಶಾರ್ಟ್ಸ್ ಇನ್ ಇಸ್ ಮೈಂಡ್ ಏನ್ ಶಾರ್ಟ್ಸ್ ಶಾರ್ಟ್ ಡಿವಿಷನ್ಸ್ ಅವನು ಕರೆಕ್ಟ್ ಆಗುತ್ತದೆ ಸೆಟ್ಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವನು ಬರ್ತಾ ಇತ್ತ ಐ ಕುಡ್ ನಾಟ್ ಬಿಲೀವ್ ದಟ್ ಹಿ ವಾಸ್ ಅ ಫಸ್ಟ್ ಟೈಮ್ ಡೈರೆಕ್ಟರ್ ಕಥೆ ಹೇಗಾಗಿದೆ ಸಿನಿಮಾ ಹೇಗಾಗಿದೆ ಅದೆಲ್ಲ ಒಂದು ತರ ಆದ್ರೆ ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ ಆ ಬೇಸಿಕ್ ಯೋಗ್ಯತೆಗಳನ್ನಲ್ಲಿ ಮೋಸ್ಟ್ ಆಫ್ ಇಟ್ ಜೀವನ್ ಟಿಕ್ ಮಾಡ್ಕೊತಾ ಬರ್ತಾ ಇದ್ದಾನೆ ಆ ಯೋಗ್ಯತೆಗಳನ್ನೆಲ್ಲ ಪ್ರಿಪೇರ್ಡ್ ಫಾರ್ ದಿ ಶೂಟ್ ಆಫ್ ದಿಸ್ ಫಿಲ್ಮ್ ಕಥೆನೋ ಅವನೇ ಬರ್ಕೊಂಡಿರೋದು ಬಹುತೇಕ ಆಂಬಿಯನ್ಸ್ ಅಲ್ಲಿ ದಿ ವೇ ಹಿ ಕಂಡಕ್ಟೆಡ್ ದ ಎಂಟೈರ್ ಶೂಟ್ ದ ಪ್ರಿಪರೇಷನ್ ಇಸ್ ದ ಬೆಸ್ಟ್ ಥಿಂಗ್ ದಟ್ ಐ ಹವ್ ಕಮ್ ಥ್ರೂ ಇನ್ ದಿಸ್ ಫಿಲ್ಮ್ ದಿಸ್ ಇಸ್ ವಾಟ್ ವಿ ಕ್ ಫಾರ್ವರ್ಡ್ ಇನ್ ಮೆನಿ ಮೆನಿ ಟೈಮ್ಸ್ ಇನ್ ದ ಫಿಲ್ಮ್ಸ್ ವೈರ್ಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಲ್ವೇಸ್ ಹೆಲ್ಪ್ ಪರ್ಫಾರ್ಮ್ ಬೆಟರ್ ಆ ಕ್ಲಾರಿಟಿ ಇದರಿಂದ ಇಲ್ಲಿ ಸಾಕಷ್ಟು ಜನ ನಾವು ಸುಮಾರಾಗಿ ಅಭಿನಯ ಮಾಡಿರ್ತೀವಿ ನಮ್ಗೆ ಯೋಗ್ಯತೆ ತಕ್ಕಂಗೆ ಅದು ಅದಕ್ಕಿಂತ ಮೀರೇನೆ ಮಾಡಿದ್ರು ಮಾಡಿರ್ಬೋದು ಕೆಲವರೆಲ್ಲ ದ ಕ್ರೆಡಿಟ್ ಗೋಸ್ ಟು ದ ಡೈರೆಕ್ಟರ್ ಥ್ಯಾಂಕ್ ಯು ಜೀವನ್ ಅಂಡ್ ಐ ವಿಶ್ ಯು ಮೋರ್ ಟೀಚರ್ ಇನ್ ಕನ್ನಡ ಬೇರೆ ಭಾಷೆಗಳಲ್ಲೂ ಆದ್ರೆ ಮಾಡಲಿ ಅವನು ಅವನ್ಗೆ ಸಿನಿಮಾ ನಿರ್ದೇಶನ ಮಾಡುವಂತಹ ಯೋಗ್ಯತೆ ಖಂಡಿತ ಇದೆ ಅವನನ್ನ ಸಪೋರ್ಟ್ ಮಾಡೋದಕ್ಕೆ ಅಶ್ವಿನಿ ಅವ್ರಿಗೂ ನನ್ನ ಧನ್ಯವಾದಗಳು ಮತ್ತೆಲ್ಲರಿಗೂ ಶುಭಾಶಯಗಳು ಇದೆ ಹೇಳ್ಬಿಟ್ಟೆ ಮುಖ್ಯ ನಾನು ತಪ್ಪಿಸ್ಕೊಂಡೆ ಅವ್ರು ಕಾಣಿಸ್ಬಾರ್ದು ಅಂತ ಎಡಿಟರ್ಗೆ ಹೇಳಿದ್ದಾರೆ ಇದೀನಿ ಖಂಡಿತ ಇದೀನಿ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಈ ಫಿಲಮ್ ಅಲ್ಲಿ ನನಗೆ ಪರ್ಸನಲಿ ಇಂಪ್ರೆಸ್ ಆಗಿದ್ದು ದಿ ವೇ ದಿ ಕಾಸ್ಟ್ಯೂಮ್ಸ್ ಆರ್ ಡಿಸೈನ್ ಆರ್ ದಿ ಟೂ ಥಿಂಗ್ಸ್ ಈವನ್ ಐ ವಿಲ್ ಲುಕ್ ಫಾರ್ ಟು ಇನ್ ದಿಸ್ ಫಿಲ್ಮ್ ಮೋ ಮೋಕ್ಷನೆನ್ ವರ್ಕಂತಾ ಇದ್ದೀನಿ ನಾನು ನೀನು ಕಾಫಿ ಉಡಿಸ್ತೀಯಾ ನಮಗೆ ಕಾಫಿ ಉಡಿಸ್ತೀರಾ ಹೊಸುಬ್ರಿಗೆ ಹೆಂಗಾಗೋಬಡ ಮೋಕ್ಷನ್ ರಾಯ್ ನಮ್ದುಗಳೇ ಕೂತ್ಕೊಂಡ್ ಆ ಜೀವನ ಡೈರೆಕ್ಷನ್ ಮತ್ತೆ ಇಡೀ ಸಿನಿಮಾದಲ್ಲಿ ಬಳಕೆ ಆಗಿರುವಂತ ಕಾಸ್ಟ್ಯೂಮ್ಸ್ ಬಗ್ಗೆ ಇವನ್ ಐ ಆಮ್ ವೆರಿ ವೆರಿ ಕ್ಯೂರಿಯಸ್ ತುಂಬಾ ಚೆನ್ನಾಗಿ ಅಂತ ನನಗೂ ನಂಬಿಕೆ ಇದೆ ಎಲ್ಲರೂ ಈ ಸಿನಿಮಾನ ಪ್ರೋತ್ಸಾಹಿಸಿ ಬೆಂಬಲಿಸಿ ಸಿನಿಮಾನೋ ಎಲ್ಲರಿಗೂ ನಮಸ್ಕಾರ ನಮ್ಮ ಈ ಒಂದು ಪ್ರೆಸ್ ಮೀಟ್ ಗೆ ಬಂದಿರಕ್ಕೆ ತುಂಬಾ ಥ್ಯಾಂಕ್ಸ್ ಆ ಫಸ್ಟ್ ಥ್ಯಾಂಕ್ಸ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಜೀವನ್ ಅವರಿಗೆ ಜೀವನ ಅವರ ತುಂಬಾ ಪರಿಚಯ ನನಗೆ ಅಂಡ್ ತುಂಬಾ ಥ್ಯಾಂಕ್ಸ್ ಇಟ್ ಇಸ್ ಬಿಕಾಸ್ ಆಫ್ ಜೀವನ್ ಹಳ್ಳಿಕರ್ ಅವರಿಂದ ಈ ಸಾಂಗ್ ಆಗಿರ್ಬೋದು ನನ್ನ ಪಾತ್ರ ಆಗಿರ್ಬೋದು ಸೊ ಫಸ್ಟ್ ಕ್ರೆಡಿಟ್ಸ್ ಗೋಸ್ ಟು ಹಿಮ್ ಇವರಿಗೆ ಎರಡನೇದು ಅಶ್ವಿನಿ ಅವರು ಹಾಗೂ ಮಂಜುನಾಥ್ ಅವರು ಪ್ರೊಡ್ಯೂಸರ್ಸು ನಮ್ಮ ಸಿನಿಮಾ ಪ್ರೊಡ್ಯೂಸರ್ಸು ನನ್ನ ಕೋ ಆಕ್ಟರ್ಸ್ ವಿಶಾಲ್ ಅವರು ಪ್ರಶಾಂತ್ ಅವರು ಮಂಜು ಅವರು ಎಲ್ರಿಗೂ ತುಂಬಾ ಥ್ಯಾಂಕ್ಸ್ ಅಂಡ್ ಎಸ್ ನಮ್ಮ ಸಿನಿಮಾ ಅಲ್ಲಿ ಕೃಷ್ಣ ಸರ್ ಶ್ರೀಧರ್ ಸರ್ ನನ್ಗೆ ಅವ್ರ ಜೊತೆ ಕೆಲಸ ಮಾಡೋಕೆ ಅಷ್ಟೊಂದು ಅಂದ್ರೆ ಅಷ್ಟ್ ಸೀನ್ಸ್ ಇರ್ಲಿಲ್ಲ ಅಥವಾ ಬಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಅ ಪಾರ್ಡ್ ಆಫ್ ಬ್ಲಾಕ್ ಶಿ ಸೊ ಇದಕ್ಕಿಂತ ಮುಂಚೆ ಸಿನಿಮಾಗಳು ಮಾಡಿದೀನಿ ಸೀರಿಯಲ್ಗಳು ಮಾಡಿದೀನಿ ಸಿನಿಮಾಗಳು ಮಾಡಿದೀನಿ ನನ್ನನ್ನು ನೀವು ಒಂದ್ ಒಳ್ಳೆ ಲವ್ ಸ್ಟೋರಿ ಅಂತ ಸಿನಿಮಾ ನೋಡಿರ್ಬೋದು ಅದಾದ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸ್ ಅಲ್ಲಿ ಆಚಾರ್ ಕೋ ಅಂತ ಬಂತು ಸೊ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ ಅಂಡ್ ಇದು ನನ್ನ ಮೂರನೇ ಸಿನಿಮಾ ಅಂಡ್ ಈ ಸಿನಿಮಾ ನನಗೆ ವೆರಿ ಸ್ಪೆಷಲ್ ಯಾಕಂದ್ರೆ ಇದು ನನ್ನ ಡೆಬ್ಯೂ ಸಿನಿಮಾ ಇಸ್ ಅ ಲೀಡ್ ಅಂತ ಎಸ್ ಮುಂದಿನ ಪ್ರಶ್ನೆಗಳು ನೀವೇ ಕೇಳ್ಬೇಕು ಸೊ ನನ್ನ ಪಾತ್ರ ಬಗ್ಗೆ ತುಂಬಾ ಏನು ಹೇಳಲ್ಲ ಬಿಕಾಸ್ ನೀವೆಲ್ರೂ ಆ ಕ್ಯೂರಿಯಾಸಿಟಿ ಇಟ್ಕೊಂಡು ಸಿನಿಮಾ ಥಿಯೇಟರ್ಸ್ ಬರಬೇಕು ಥಿಯೇಟರ್ ಅಲ್ಲಿ ಸಿನಿಮಾ ನಮ್ ಸಿನ್ಮಾ ನೋಡ್ಬೇಕು ನಮ್ ಎಲ್ ಹಾರೈಸ್ಬೇಕು ಸೊ ಒಂದು ಡುವಲ್ ಶೇಡ್ ಪಾತ್ರ ನಂದು ಕೂಡ ಅಂಡ್ ಎರಡು ಶೇಡ್ಸ್ ನಿಮ್ಗೆ ಸಿನಿಮಾ ಅಲ್ಲಿ ಕಾಣಿಸ್ಕೊಳ್ಳತ್ತೆ ಅಂಡ್ ಸಾಂಗ್ ನೋಡಿದ್ರೆ ನಿಮ್ಗೆ ಸ್ವಲ್ಪ ಗೊತ್ತಾಗಿರತ್ತೆ ಸಾಂಗ್ ನೋಡಿದ್ರೆ ಬಟ್ ದ ಅದರ್ ಪಾರ್ಟ್ ಆಫ್ ದ ಕ್ಯಾರೆಕ್ಟರ್ ಎರಡನೇ ಶೇಡ್ ಏನಿದೆ ಅದು ನೀವು ದಯವಿಟ್ಟು ಸಿನಿಮಾ ಥಿಯೇಟರ್ಸ್ ಗೆ ಬಂದು ನೋಡಿ ಎಲ್ರು ಬಂದು ನೋಡ್ಬೇಕು ಎಲ್ರು ಬಂದು ನೋಡ್ತೀರಾ ಅಲ್ವಾ ಎಸ್ ಅಂತ ಹೇಳಿ ಪ್ಲೀಸ್ ನಿರ್ದೇಶಕ ಎಲ್ಲರೂ ಹೇಳ್ತಾ ಇದಾರೆ ಡುವಲ್ ಶೇಡ್ ಡುವೆಲ್ ಶೇಡ್ ಅಂತ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಡುವೆಲ್ ಬಗ್ಗೆ ಸರ್ ಇದು ಆಕ್ಚುಲಿ ಬಂದಿರೋದೇನು ಅಂದ್ರೆ ಬೇಸಿಕಲಿ ನಾನು ಉಪೇಂದ್ರ ಸರ್ ಅವ್ರ ಫ್ಯಾನ್ ಸೊ ಅವಾಗಿಂದ ನೀವು ಟೈಟ್ಲ್ ನೋಡಿ ಸಿನಿಮಾದು ಉಪೇಂದ್ರ ಅಂತ ಬಂದಾಗ ನಾವು ಆಕ್ಚುಲಿ ಕಾಲೇಜಿಗೆ ಚೆಕ್ ಹಾಕ್ಬಿಟ್ಟು ಹೋಗಿದ್ದೆ ಸೊ ಆ ಉಪೇಂದ್ರ ಸಿನಿಮಾದಲ್ಲಿ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ ಆ ಸಿನಿಮಾ ಟೈಟ್ಲೆ ಸಿಗ್ನೇಚರ್ ಆಕ್ಚುಲಿ ಆ ಸಿಗ್ನೇಚರ್ ಆಕ್ಚುಲಿ ಫಸ್ಟ್ ಬಂದಾಗ ಏನು ಅಂತಾರೆ ನಮಗೂ ಗೊತ್ತಾಗ್ತಿಲ್ಲ ಸೊ ಅದೇ ರೀತಿ ಇದೇ ಈ ಸಿನಿಮಾ ಕೂಡ ನಿಮಗೆ ಸಡನ್ ಆಗಿ ಯಾರೇ ನೋಡಿದ್ರು ಬ್ಲಾಕ್ ಶಿಪ್ ಅಂದ್ರೆ ಸಡನ್ ಆಗಿ ಗೊತ್ತಾಗ್ತಿರಲ್ಲ ಇಂಗ್ಲೀಷ್ ಅಲ್ಲಿ ಬರ್ದಾಗ ಕೆಲವರು ಐಡೆಂಟಿಫೈ ಮಾಡ್ತಾರೆ ಬಟ್ ಕನ್ನಡದಲ್ಲಿ ಅಷ್ಟು ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ ಸೊ ನನ್ನ ಕ್ರಿಯೇಟಿವ್ ಆಸ್ಪೆಕ್ಟ್ ಅನ್ನ ಮಾಡೋದಕ್ಕೆ ಇಷ್ಟಪಟ್ಟೆ ಜನರಲಿ ಆಡಿಯನ್ಸ್ ನಾವು ಕನ್ವೇ ಮಾಡೋದಕ್ಕೆ ಈಗ ನಾರ್ಮಲ್ ಆಗಿ ಸ್ಟ್ರೈಟ್ ಆಗಿ ನಾವು ಬರೀತೀವಿ ಬಟ್ ನಾನು ಸ್ಟ್ರೈಟ್ ಆಗಿ ನಾನು ಬರ್ದಾಗ್ ಶೀಟ್ ಕೂಡ ಬರ್ದಾಗ ಕೂಡ ಒಂದು ಏನಂತ ಹೇಳ್ತಾರೆ ಅಂದ್ರೆ ಸ್ಟ್ರೈಟ್ ಆಗಿ ಬರ್ದಾಗ ಲೈಕ್ ಅದು ಕನ್ವೇ ಆಗ್ತಿಲ್ಲ ವೆಲ್ಕಮ್ ಕಾರ್ ತರ ಕಾಣಿಸ್ತಿರ್ಲಿಲ್ಲ ಸೊ ಅವಾಗ ಗಿರೀಶ್ ಅಂತ ಹೇಳ್ಬಿಟ್ಟು ಟೈಟಲ್ ಡಿಸೈನರ್ ಸೊ ಅವ್ರ ಪರಿಚಯ ಆಯ್ತು ಆಲ್ಮೋಸ್ಟ್ ಎರಡು ತಿಂಗಳು ನಾವು ಟೈಟಲ್ ಡಿಸೈನ್ ಮಾಡೋದಕ್ಕಂತನೇ ಇದು ಮಾಡಿದ್ವಿ ಇನ್ಫ್ಯಾಕ್ಟ್ ಸೊ ಅಲ್ಲಿಂದ ಜರ್ನಿ ಫಸ್ಟ್ ನೀವು ಡ್ಯುಯಲ್ ಶೇಡ್ ಏನ್ ಹಿಡ್ತಿರ್ಲಾ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸೊ ಒಂದೊಂದ್ಸತಿ ಕುತೂಹಲವಾಗಿ ನೋಡ್ತಿದ್ ನೋಡ್ಬಿಟ್ಟು ಈ ಸಿನಿಮಾ ಏನೋ ವೆಲ್ಕಮ್ ಕಾರ್ ತರ ಇದೆ ಏನೋ ಇರಬೇಕು ಅನ್ನೋದು ಅಲ್ಲಿ ಫಸ್ಟ್ ಸ್ಪಷ್ಟನೆ ಸಿಕ್ತು ಸೊ ಅದ ಕುರಿ ಸ್ಕಲ್ ಇಟ್ಕೊಂಡೆ ನಾವ್ ಮಾಡಿರಂತ ಒಂದಿದ್ದು ಸೊ ಡ್ಯೂಯಲ್ ಶೇಡ್ ಏನಕ್ಕೆ ಅಂದ್ರೆ ಸರ್ ಬೇಸಿಕಲಿ ಲೈಕ್ ಸ್ಟ್ರೈಟ್ ಆಗಿ ಯಾವಾಗ್ಲೂ ಸಬ್ಜೆಕ್ಟ್ ಬರುತ್ತೆ ಆಮೇಲೆ ಇದ್ದೇ ಇರುತ್ತೆ ಇಲ್ಲಿ ಪಾತ್ರಗಳಿಗೆ ನಾನು ಡ್ಯಲ್ ಶೇಡ್ ಹಾಕಿದ್ದೀನಿ ಏನಕ್ಕೆ ಅಂದ್ರೆ ಒಬ್ಬ ಪಾತ್ರ ಹೀಗೆ ಸ್ಟ್ರೈಟ್ ಆಗಿ ಹೋಗ್ತಿರ್ತಾನೆ ಅವನೇನ್ ಕ್ವಿಸ್ಟ್ ಹೋಗ್ತಾನೆ ಅಲ್ಲಿ ಬರುವಂತ ಬೇರೆ ಪಾತ್ರ ಇವ್ನಿಗೆ ಏನ್ ಕಮಿಟ್ ಆಗಿ ಅಲ್ಲಿ ಅವ್ನು ಸ್ಟ್ರೈಟ್ ಆಗಿ ಬರ್ತಾನಂತ ಪಿಸ್ಟ್ ಮಾಡ್ತಾನೆ ಅದು ಆ ಪಾತ್ರದ ಮುಖಾಂತರ ನಾನು ಬರ್ದೇನಂತ ಕತೆ ಸರ್ ಇದು ಆಕ್ಚುಲಿ ಬಂದು ಡ್ಯಲ್ ಶೇಡ್ ಅಂತ ಏನ್ ಮಾಡಿದ್ವಿ ಪ್ರತಿ ಪಾತ್ರದಲ್ಲೂ ಡ್ಯೂಯಲ್ ಶೇಡ್ ಇದೆ ನಮ್ಮ ಅವ್ರಿಗೆ ಮಾತ್ರ ಮೂರ್ ಶೇಡ್ ಅಷ್ಟೇ ಸೊ ಎಲ್ಲಾರ್ಗು ಡಿಯಲ್ ಶೇಟ್ಸ್ ಇದೆ ಬಟ್ ಮೈನ್ ಪ್ರಾಮಿನೆಂಟ್ ರೋಲ್ಸ್ ಯಾರ್ಯಾರು ಮಾಡಿದಾರಲ್ಲ ಈ ಸಿನಿಮಾದಲ್ಲಿ ಸೊ ಪ್ರತಿಯೊಬ್ಬರಿಗೂ ಆ ಕ್ಯಾರೆಕ್ಟರ್ಗಳು ಆಗಿ ಹೋಗ್ತಾ ಇರುತ್ತೆ ಸೊ ನಾನು ಅವಾಗಲೇ ಹೇಳ್ದಂಗೆ ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ನಿಮಗೆ ಸ್ಟ್ರೈಟ್ ಕತೆ ನೇರ ಕತೆ ಯಾವುದು ಅಥವಾ ಟ್ವಿಸ್ಟೆಂಟ್ ಎಲ್ಲಿ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ ಆಮೇಲೆ ಫಾಸ್ಟ್ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ ಅದೇ ಅದು ಹೇಳದಿರಂಗೆ ಸಾರಿ ಆಗಲೇ ಹೇಳದಿರಂಗೆ ಲೈಕ್ ಟೀಕ್ಸ್ ಗಳು ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ ಸೊ ಸೆಕೆಂಡ್ ಹಾಫ್ ಗು ಫಸ್ಟ್ ಹಾಫ್ ಗು ಡಿಫ್ರೆನ್ಸ್ ಇದೆ ಸೊ ನೀವು ಕೆಲವರು ಹೇಳ್ತಾರೆ ಇದು ಹಾರರ್ ಸಿನಿಮಾನ ಅಂತ ಕೆಲವ್ರು ಹೇಳ್ತಿದಾರೆ ಇದು ಸಸ್ಪೆನ್ಸ್ ಇದು ಥ್ರಿಲ್ಲರ್ ಮಿಸ್ಟ್ರಿನ ಅಥವಾ ಈ ತರ ಸುಮಾರು ಒಂದು ಮಿಕ್ಸ್ಡ್ ರಿವ್ಯೂಸ್ ಗಳು ಬರ್ತಾ ಇತ್ತು ನನಗ್ ಬೇಕಾಗಿದ್ದು ಅದೇ ಸರ್ ಸೊ ರಿವರ್ಸ್ ನೀವು ನೀವೇನ್ ಕೇಳಿಲ್ಲ ಸೊ ಅವಾಗ ನಿಮ್ಗೆ ಗೊತ್ತಾಗಿರ್ಬೇಕು ಆಚುಲಿ ಆಮೇಲೆ ಸ್ಪೆಷಲ್ ಥ್ಯಾಂಕ್ಸ್ ಟು ಕೃಷ್ಣ ಸರ್ ಆಮೇಲೆ ಶ್ರೀಧರ್ ಸರ್ ಮತ್ತೆ ಸುಂದರ್ವೀಣ ಸರ್ ನನಗೆ ಭಯ ಇದಿದ್ದು ಇವ್ರ ಮೂರ್ ಜನರಲ್ಲಿ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೊಸೊಬ್ರು ಮಾಡ್ಕೊಂಡ್ ಮಾಡ್ಬಿಡ್ಬೋದು ಆರ್ಟಿಸ್ಟ್ ಸಖತ್ ಚಾಲೆಂಜಿಂಗ್ ಆಯಿತು ಈಗ ಅವ್ರ ಪಕ್ಕದಲ್ಲಿ ಕೂತ ಮಾತಾಡಿದ್ರೆ ದಯವಿಟ್ಟು ಆಲ್ರೆಡಿ ಈಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ ಸೊ ಸೆನ್ಸಾರ್ ಕೂಡ ಆಗಿದೆ ಸೊ ಯು ಎ ಸರ್ಟಿಫಿಕೇಟ್ ಬಂದಿದೆ ನಮ್ ಸಿನಿಮಾಗೆ ಸೊ ಸದ್ಯಲ್ಲಿ ಅನೌನ್ಸ್ ಮಾಡ್ತೀವಿ ಸರ್ ಇನ್ನು ರಿಲೀಸ್ ಡೇಟ್ ಯಾವ್ದು ಅಂತ ಫೈನಲ್ ಆಗಿಲ್ಲ ಸರ್ ಬಟ್ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ನಾನು ಬಂದು ಕಾರ್ಪೊರೇಟ್ ಐ ಟಿ ಕಮ್ ಕೆಲಸ ಮಾಡ್ತೇನೆ ಸೊ ಜೀವನ್ ಸಾರು ಪ್ರಶಾಂತು ವಿಶಾಲ್ ಸರ್ ಎಲ್ಲ ಫ್ರೆಂಡ್ಸ್ ನಾವು ಸೊ ಹಂಗಾಗಿ ಒಪ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ನಾನು ಶಿವಾಂಗಿ ದವೆ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದಕ್ಕೆ ತುಂಬಾ ಧನ್ಯವಾದಗಳು Place. I place, am, which place, am? Farm, which place? I'm from Gujarat. <laughs> but I have grown up in Chennai. So yes. how did you get this project? So I gave the audition. So first I have done the shoot with uh, Ashwini ma'am. and uh, then the Jivan sir like uh, selected me, and we had like you know gone for an audition, and uh, he thought like you know, okay I will be suitable for the character somewhere and uh, yeah Shivani this is your first movie or? Uh, movie? yeah this is my first ever movie yes, mm -hmm. yes in Canada and I am really honoured yeah. no, no, about your character, hmm? character about, about your, role. Role. About your role. Role, um, role so my role I can't say much though but uh, it's a very nice homely girl and uh, I am with a Vishal only so yes you do have a double role in this? No, I don't. Double shade. Double shade. Double shade. I don't. You shade. Yeah. Yes. So, thank, you. Thank, you. thank you so much.